ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮೊಂದಿಗೆ ಔಷಧೀಯ ಸಸ್ಯವಾದಂತಹ Asparagus, ಗುಬ್ಬಚ್ಚಿ ಹುಲ್ಲು ಅಥವಾ ಶತಾವರಿ ಅಂತ ಕರೆಯುವ ಔಷಧಿಯ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳೋಕ್ಕೆ ನಿಮ್ಮೊಂದಿಗಿದ್ದೇನೆ. ಇದನ್ನು ನಾವು ವೈಜ್ಞಾನಿಕವಾಗಿ Asparagus ಅಫಿಷಿನಾಲಿಸ್ ಅಂತ ಹೇಳ್ತೀವಿ. ಇದು ಲಿಲಿಯೇಸಿಯೆ ಎಂಬ ಒಂದು ಸಸ್ಯ ಕುಟುಂಬಕ್ಕೆ ಸೇರಿದೆ. ಇದರಲ್ಲಿ ನಾವು ಬೇರು, ಬೀಜ ಮತ್ತು ಹಣ್ಣುಗಳನ್ನು ಔಷಧಿಯ ತಯಾರಿಕೆಯಲ್ಲಿ ಉಪಯೋಗಿಸ್ಬೋದು. ಇದರಲ್ಲಿ ಸ್ಯಾಪೋನಿನ್ ಅನ್ನುವಂಥ ಒಂದು ಸಸ್ಯ ಸಂಯುಕ್ತಗಳಿದ್ದಾವೆ. ಇದರಲ್ಲಿ ಇನ್ನೂ ಹೆಚ್ಚಾಗಿ ಏನಂತ ಅಂದರೆ ಆಲಿಗೋಸ್ಯಾಕರೈಡ್, ಪಾಲಿಸ್ಯಾಕರೈಡ್, ಶತಾವರಿನ್ಗಳಿರುವ ಕಾರಣ ಇದನ್ನು ನಾವು ಔಷಧಿಗಳ ತಯಾರಿಕೆಯಲ್ಲಿ ಉಪಯೋಗಿಸ್ತೀವಿ. ಇದರ ಬೇರುಗಳಲ್ಲಿರುವಂತಹ ಒಂದು ಮುಖ್ಯ ಸಕ್ರಿಯ ಅಂಶವೆಂದರೆ ಸ್ಯಾಪೋನಿನ್ಸು. ಈ ಶತಾವರಿಯನ್ನು ನಾವು ಫಲವತ್ತತೆ, ಒತ್ತಡದ ನಿರ್ವಹಣೆ, ಹಾರ್ಮೋನ್ನ ಸಮತೋಲನೆಗಾಗಿ ಉಪಯೋಗಿಸ್ಬೋದು. ಅಲ್ಲದೆ ಹೊಟ್ಟೆಯಲ್ಲಾಗುವಂತಹ ಹುಣ್ಣು, ಮೂತ್ರಪಿಂಡದ ತೊಂದರೆ ಮತ್ತು ಅಲ್ಝೈಮರ್ಸ್ನಂತಹ ಕಾಯಿಲೆಗೆ ಔಷಧಿಯನ್ನು ತಯಾರು ಮಾಡೋದ್ರಲ್ಲೂ ಕೂಡ ಇದನ್ನ ನಾವು ಉಪಯೋಗಿಸ್ತೀವಿ. ಹಾಗೆ ಮುಖ್ಯವಾಗಿ ಶತಾವರಿನಲ್ಲಿ ಪ್ರೋಟೀನ್ ಮತ್ತು ಪ್ರೋಟೀನ್ಗಳನ್ನ ಅಮೈನೋ ಆ್ಯಸಿಡಾಗಿ ಕನ್ವರ್ಟ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇದ್ರ ಮೂಲಕ ನಮ್ಮ ಏನು ಯೂರಿಕ್ ಆ್ಯಸಿಡ್ ಮತ್ತು ಆಕ್ಸಾಲಿಕ್ ಆ್ಯಸಿಡ್ ಆಮ್ಲವನ್ನು ಕರಗಿಸಿ ಸಂಧಿವಾತ ಮತ್ತು ಮೂತ್ರಪಿಂಡದ ಕಲ್ಲು ನಿವಾರಣೆಗೆ ಕೂಡ ಪ್ರಯೋಜನಕಾರಿಯಾಗಿದೆ. ಅಲ್ಲದೆ ಇದರ ಬೇರುಗಳನ್ನು ಶುಶ್ರೂಷೆ ಮಾಡುವಂತಹ ತಾಯಂದ್ರಲ್ಲಿ ಕೊಡೋದ್ರಿಂದ ಅವರಲ್ಲಿ ಹಾಲಿನ ಉತ್ಪಾದನೆ ಕೂಡ ಹೆಚ್ಚಾಗತ್ತೆ. ಅದಲ್ಲದೆ ಇದು ಇನ್ನೂ ಹೆಚ್ಚಾಗಿ ವಿವಿಧ ರೀತಿಯ ರೋಗಗಳ ಒಂದು ನಿವಾರಣೆಗೆ ಈ ಸಸ್ಯವನ್ನು ಉಪಯೋಗಿಸೋದನ್ನ ನೋಡಿರ್ಬೋದು. ಇದಿಷ್ಟು ಶತಾವರಿಯ ಕುರಿತು ಮಾಹಿತಿ. ಧನ್ಯವಾದಗಳು.